ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದನ್ನು ನೀವು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಸಾಯಂಕಾಲ snacks ಇಗಾದರೂ ಮಾಡ್ಕೋಬೋದು. ಈಸಿನೂ ಟೇಸ್ಟಿನೂ. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇರ್ತಾರೆ. ನನ್ನ ರೀತಿಲೊಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ಒಂದು ಪಾತ್ರೆಗೆ ನಾನು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ಚುರುಮುರಿಯನ್ನು ಈ ಬಟ್ಟಲೆ ಎರಡು ಬಟ್ಲಾಗಷ್ಟೇ ತಗೋತೀನಿ ರೀ. ಕೆಲವರು ಇದನ್ನು ಮಂಡಕ್ಕಿ ಅಂತಲೂ ಕರೀತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ನಾವು ಗೊಳ್ ಚುರುಮುರಿ ಅಂತ ಕರಿತೀವಿ. ಇನ್ನೊಂಥರ ಬೆಳಗಾವಿ ಚುರುಮುರಿ ಗಟ್ಟಿ ಬರ್ತಾವಲ್ಲ, ನಿಮ್ಮ ಕಡೆ ಯಾವ ರೀತಿ ಚುರುಮುರಿ ಅದಾವಲ್ರಿ ಅದರಲ್ಲಿ ಈ ರೆಸಿಪಿಯನ್ನು ಮಾಡ್ಕೋರಿ. ನೋಡಿ, ನಾನು ಎರಡು ಬಟ್ಲಾಗಷ್ಟೇ ತಗೊಂಡಿದ್ದೀನಿ ರೀ. ಈಗ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕೋತೀನಿ ರೀ. ಆ ಚುರುಮುರಿಯನ್ನು ಸ್ವಲ್ಪ ನಾನು ನೆನೆಸ್ಬಿಟ್ಟು ತಗೋತೀನಿ ರೀ. ಅಂದ್ರೆ ಆ ಚುರುಮುರಿಯನ್ನು ವಾಶ್ ಮಾಡ್ಕೊಂಡಂಗೂ ಆಯಿತು. ನೋಡಿ, ಈ ಚುರುಮುರಿಯನ್ನು ನಾನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಸ್ವಲ್ಪ ನೆಂದಿರ್ತಾವ್ರಿ. ನಾನು ಹಿಂಡಿ ಏನು ಹಾಕ್ತಾಯಿಲ್ಲ, ಹಾಗೇನೇ ಹಾಕ್ತಾಯಿದ್ದೀನಿ ರೀ. ಈ ಚುರುಮುರಿ ಸ್ವಲ್ಪ ಬೇಗನೆ ನೀರಲ್ಲಿ ಹಾಕೋಣ, ಬೇಗನೆ ಸಾಫ್ಟ್ ಆಗ್ತದೆ ರೀ ಇದು. ನೋಡಿ, ಇದಕ್ಕೆ ನಾನೊಂದು ಅರ್ಧ ಹಸಿ ಆಲೂಗಡ್ಡೆಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ದೊಡ್ಡ ಆಲೂಗಡ್ಡೆ ಇತ್ತಂತ ಹೇಳಿ ನಾನು ಅರ್ಧ ತೊಗೊಂಡಿದ್ದೀನಿ. ಸಣ್ಣ ಆಲೂಗಡ್ಡೆ ಇತ್ತಂದ್ರೆ ನೀವು ಒಂದನ್ನು ತಗೋರಿ. ನೋಡಿ, ಇದನ್ನು ಈಗ ಅರ್ಧ ಆಲೂಗಡ್ಡೆನ ತುರಿದ್ಬಿಟ್ಟು ಹಾಕಿದ್ದೀನಿ ರೀ. ಇದು ಹಸಿ ಆಲೂಗಡ್ಡೆ ರೀ. ನೋಡಿ, ಇದಕ್ಕೊಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಎರಡು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದು ಐದು ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ಹಸಿ ಶುಂಠಿಯನ್ನು ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ಫ್ಲೇವರ್ ಚೆನ್ನಾಗಿ ಬರ್ತದೆ ರೀ. ಇಲ್ಲಾಂದ್ರೆ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನಾದ್ರೂ ಹಾಕ್ರಿ. ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ನೀವು ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ನೂ ಮಾಡ್ಬೋದು. ಒನ್ ಫೋರ್ ಟೀ ಸ್ಪೂನ್ಗಿಂತನೂ ಕಡಿಮೆ ಹಾಕಿದ್ದೀನಿ ರೀ. ನಾನು ಎರಡು ಸ್ಪೂನಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಆ ಮೊಸರಿನ ಜೊತೆ ಮಸಾಲೆ ಅದು ಚುರುಮುರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಈರುಳ್ಳಿ, ಕೊತ್ತಂಬರಿ ನೋಡಿ ಈಗ ಇನ್ನಷ್ಟು ಸಾಫ್ಟಾಗಿರ್ತಾವೆ ರೀ ಆ ಚುರುಮುರಿ ಮೊಸರು ಅದು ಇರೋದ್ರಿಂದ. ಇದಕ್ಕೆ ನಾನು ಒನ್ ಫೋರ್ತ್ ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಅದರಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಅದನ್ನು ಒನ್ ಫೋರ್ತ್ ಬಟ್ಲಾಗಷ್ಟೇ ತೊಗೊಂಡಿದ್ದೀನಿ ರೀ. ಒಂದು ಸ್ವಲ್ಪ ಚಿಟಿಕೆ ಸೋಡಾ.
ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಇಲ್ಲಿ ನೀರು ಹಾಕ್ತೇನೆ ನಾನು ಮಿಕ್ಸ್ ಮಾಡ್ಕೋತೀನಿ ರೀ. ಆ ಮೊಸರು, ಅದು ಹಸಿ ಆಲೂಗಡ್ಡೆ ಅದೆಲ್ಲ ಹಾಕಿರೋದ್ರಿಂದ ಆ ಚುರುಮುರಿಯಲ್ಲಿ ನಾನು ಅದಕ್ಕೆ ಹೇಳಿದ್ದೀನಲ್ರಿ, ಆ ಚುರುಮುರಿಯನ್ನು ನಾನು ಹಿಂಡಿ ತೊಗೊಂಡಿಲ್ಲ, ಹಾಗೆ ಏನು ನೆನೆಸಿದ್ದೆ ನೀರಿನಲ್ಲಿ ಅದನ್ನು ಹಾಗೆ ತೊಗೊಂಡಿದ್ದೀನಿ. ನೋಡಿ, ಈಗ ಇದು ನೀಟಾಗಿ ಮಿಕ್ಸ್ ಆಗ್ಯದ ರೀ. ಇದನ್ನು ನೀವು ಎರಡು ಥರನೂ ಮಾಡ್ಕೋಬೋದು. ಈಗ ಈ ರೀತಿ ಚಿಕ್ಕ ಚಿಕ್ಕದಾಗಿ ಬೋಂಡ ಥರನೂ ಮಾಡ್ಕೋಬೋದು ರೀ. ನೋಡಿ, ಚಿಕ್ಕ ಚಿಕ್ಕಾಗಿ ಅಥವಾ ವಡೆ ಸಾರಿ ಪಕೋಡ ಥರನೂ ಮಾಡ್ಕೋಬೋದು, ಅಥವಾ ಇದನ್ನು ವಡೆ ಥರನೂ ಮಾಡ್ಕೋಬೋದು. ನೋಡಿ, ನಾನು ನಿಮ್ಗೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಈಗ ವಡೆ ಥರನೂ ಇದನ್ನು ಮಾಡಿ ತೋರಿಸ್ತೀನಿ ನೋಡಿರಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋರಿ. ನೋಡಿ, ವಡೆ ಥರ ಮಾಡ್ಕೋಬೋದು, ಪಕೋಡ ಥರ ಮಾಡ್ಕೋಬೋದು, ಅಥವಾ ಸ್ಟಿಕ್ ಥರನೂ ಮಾಡ್ಕೋಬೋದು. ನೋಡಿ, ಈ ರೀತಿ ನೋಡಿ ಒಂದನ್ನು ಮಾಡಿ ತೋರಿಸಿದ್ದೀನಿ. ಒಮ್ಮೆಲೆ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೋತಿದ್ದೀನಿ ರೀ. ನೋಡಿ, ಒಮ್ಮೆ ಒಂದು ಐದನ್ನು ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ಎಣ್ಣೆನೂ ಕಾಯ್ದದ ರೀ. ನೋಡಿ, ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ರೀ. ನೋಡಿ, ಈಗ ತಿರುವಿ ಮತ್ತೆ ಬೇಯಿಸ್ಕೋತೀನಿ. ನೋಡಿ, ಕಲರ್ನು ತುಂಬಾ ಚೆನ್ನಾಗಿ ಬಂದದ. ಅಕ್ಕಿ ಹಿಟ್ಟ ಮತ್ತು ಚುರುಮುರಿಯಿಂದ ಕ್ರಿಸ್ಪಿನೂ ಆಗಿರ್ತಾವೆ ರೀ, ಆಲೂಗಡ್ಡೆಯಿಂದ ಸಾಫ್ಟೂ ಆಗಿರ್ತಾವೆ ರೀ, ಟೇಸ್ಟು ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಮಂಡಕ್ಕಿ ವಡೆನೂ ಅನ್ಬೋದು, ಅಥವಾ ಚುರುಮುರಿಯಿಂದ ಮಾಡಿರೋ ವಡೆನೂ ಅನ್ಬೋದು. ಬಿಸಿ ಬಿಸಿಯಾಗಿ ರೆಡಿ ಆಗಿರೋ ಇನ್ನು ಬಿಸಿ ಬಿಸಿ ನೀವು ಹೀಗೇನು ತಿನ್ಬೋದು. ನೋಡಿರಿ, ತುಂಬಾ ಹೊರಗಿನ ಲೇಯರ್ ಕ್ರಿಸ್ಪಿಯಾಗಿರ್ತದೆ ರೀ, ಮತ್ತು ತುಂಬ ಎಣ್ಣೆನೂ ಹಿಡಿಯಲ್ಲ ರೀ. ಬಿಸಿ ಬಿಸಿ ಹೀಗೇನೂ ತಿನ್ಬೋದು, ಸಾಸ್ ಜೊತೆ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆನೂ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಇದನ್ನು ನೀವು ದಿಢೀರಾಗಿ ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು ರೀ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಮಂಡಕ್ಕಿ ವಡೆ ರೆಡಿ ಆಗ್ಯಾವ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.